ಮತ್ತೆರಿಸುವ ಮಾದಕ ವಸ್ತುಗಳ ಅಕ್ರಮ ದಂಧೆಕೋರರ ಹೆಡೆಮುರಿ ಕಟ್ಟುವಲ್ಲಿ ಬೀದರ್ ಪೊಲೀಸರು ಸಕ್ಸಸ್ ಆಗಿದ್ದಾರೆ. ಕಾಲೇಜುಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಡ್ರಗ್ಸ್ ದಂಧೆ ಮಾಡ್ತಿದ್ದ ಇಬ್ಬರು ನಟೋರಿಯಸ್ ಪೆಡ್ಲರ್ಗಳನ್ನ ಅರೆಸ್ಟ್ ಮಾಡಿರುವ ಖಾಕಿ ಪಡೆ ಇದೀಗ ಬೀದರ್ ಪೊಲೀಸ್ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಗುಟುಕಾ ದಾಳಿ ಮಾಡಿ ಅತ್ ಕೋಟ್ಯಾಂತರ ಮೌಲ್ಯದ ನಶೆ ಪದಾರ್ಥಗಳನ್ನು ವಶಪಡಿಸಿಕೊಂಡಿದೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ನಿಮ್ಮ ಮುಂದೆ.
ಬೀದರ್ ಜಿಲ್ಲಾ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ನಕಲಿ ಗುಟ್ಕಾ ಸೀಜ್. ತಂಬಾಕು, ಅಡಿಕೆ ಸೇರಿ ಗುಟ್ಕಾ ತಯಾರಿಕಾ ಪದಾರ್ಥ ವಶ. ರಸ್ತೆ ಬದಿಯಲ್ಲಿ ನಿಂತಿರೋ ಕಂಟೈನರ್ ಲಾರಿಯತ್ತ ಹೊರಟ ಬೀದರ್ ಎಸ್ಪಿ ಪ್ರದೀಪ್ ಗುಂಟಿ. ಈ ಐಪಿಎಸ್ ಅಧಿಕಾರಿಯ ಹೆಸರು ಕೇಳ್ತಾ ಇದ್ದಂತೆ ಬೀದರ್ನಲ್ಲಿ ಅಕ್ರಮ ದಂಧೆಕೋರರು ಕಾಲ್ಕಿತ್ತು ಜಾಗ ಖಾಲಿ ಮಾಡ್ತಿದ್ದಾರೆ. ಅಂತಾರಾಜ್ಯ ನಕಲಿ ಗುಟ್ಕಾ ಸಾಗಾಟ ಮತ್ತು ಉತ್ಪನ್ನ ಮಾಡುವ ಅಡ್ಡೆ ಮೇಲೆ ಖುದ್ದು ದಾಳಿ ನಡೆಸಿ ಸಂಚಲನ ಮೂಡಿಸಿದ್ದಾರೆ.
ಇದು ವಿಡಿಯೋ ಮಾಡು, ಇದನ್ನ ವಿಡಿಯೋ ಮಾಡು.
ನಕಲಿ ಗುಟ್ಕಾ ಬ್ರ್ಯಾಂಡ್ ಜೊತೆ ಎಂಟು ಆರೋಪಿಗಳು ಅರೆಸ್ಟ್. ಅತ್ತ ಮಹಾರಾಷ್ಟ್ರ, ಇತ್ತ ತೆಲಂಗಾಣ ರಾಜ್ಯಕ್ಕೆ ಹೊಂದಿಕೊಂಡಿರುವ ಬೀದರ್ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ನಕಲಿ ತಯಾರಿಕೆ ಜೋರಾಗಿ ನಡೀತಾ ಇತ್ತು. ಜೊತೆಗೆ ವಿವಿಧ ತರಹದ ಗುಟ್ಕಾ ಬ್ರ್ಯಾಂಡ್ನ ನಕಲಿ ತಯಾರಿಸುವ ಘಟಕಗಳ ಬುಡಕ್ಕೆ ಬಿಸಿ ಮುಟ್ಟಿಸಿ ಬರೋಬ್ಬರಿ ಎರಡು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಗುಟ್ಕಾ ತಯಾರಿಕಾ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ಎಂಟು ಜನ ಆರೋಪಿಗಳನ್ನ ಅಂದರ್ ಮಾಡಿದ್ದಾರೆ.
ನಡೆಸ್ತಾ ಇದ್ದಾರೆ ಅನ್ನೋದನ್ನು ನಾವು ಆ ಫ್ಯಾಕ್ಟ್ರಿ, ಇಂಡಸ್ಟ್ರಿ ಅಲ್ಲಿ ಯೂಸ್ ಮಾಡಲಾಗಿದೆ ಕರೆಂಟು, ಎಲೆಕ್ಟ್ರಿಸಿಟಿ ಎಷ್ಟು ದಿನದಿಂದ ಅವರು ಎಗ್ರಿಮೆಂಟ್ ಮಾಡಿಕೊಂಡು ಲೀಸ್ ಮಾಡಿಕೊಂಡು ಆ ಪ್ರೆಮಿಸಸ್ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು that's A sick industry. ಆ ಫ್ಯಾಕ್ಟ್ರಿ ಒಂದು ಸಿಕ್ ಇಂಡಸ್ಟ್ರಿ ಆಗಿದೆ. ಅದನ್ನು ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದ ನಂತರ ಬೇರೆಯವರು ಆ ಬಿಲ್ಡಿಂಗ್ ಪ್ರೆಮಿಸಸ್ ಅನ್ನು ಮಾತ್ರ ಬಾಡಿಗೆ ತಗೊಂಡಿದ್ದಾರೆ. ಸೊ ಇದಕ್ಕೆ ಒಂದು ಹೆಸರಂತೂ ಇಲ್ಲ, ಅದು ಇನ್ನೂ ಪತ್ತೆ ಮಾಡಿ ಎಂಟು ಆರೋಪಿಗಳ ಬಂಧನ ಆಗಿದ್ದಾರೆ, ಇನ್ನೂ ಇಬ್ಬರು ಬಂಧನ ಮಾಡಬೇಕಾಗಿದೆ.
ಕಳೆದ ವಾರವಷ್ಟೇ ನಗರದ ಮಾಂಗರವಾಡಿಯಲ್ಲಿ ಇಬ್ಬರು ಸಹೋದರರು ಕಾಲೇಜು ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ನಶೆಯೇರಿಸುವ ಡ್ರಗ್ಸ್ ಮಾರಾಟ ಜಾಲವೊಂದನ್ನ ಪತ್ತೆ ಹಚ್ಚಿ ಅಪಾರ ಮೊತ್ತದ ಟ್ಯಾಬ್ಲೆಟ್, ಸಿರಪ್ ಜೊತೆಗೆ ಸುದೇಶ ಹಾಗೂ ವಿಕಾಸ ಎಂಬ ನಟೋರಿಯಸ್ ಕ್ರಿಮಿನಲ್ಗಳನ್ನ ಅರೆಸ್ಟ್ ಮಾಡಿದ್ರು.
ನಲವತ್ತು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಐದುನೂರ ಇಪ್ಪತ್ತೈದು ರೂಪಾಯಿ ಕಚ್ಚಾ ಮಾಲನ್ನು ಮೆಷಿನರಿ ಆಗಿ ನಾವು ಇವತ್ತು ಗಾಂಧಿನಗರ ಪೊಲೀಸ್ ಸ್ಟೇಷನ್ ಹಾಗೂ ನ್ಯೂಟೌನ್ ಪೊಲೀಸ್ ಸ್ಟೇಷನ್ ಕೇಸ್ ದಾಖಲೆ ಮಾಡಿಕೊಂಡು ನಮ್ಮ ಕೇಸನ್ನು ನಾವು ಸೀಸ್ ಮಾಡಿದ್ದೇವೆ. ಎರಡು ಕೇಸುಗಳಲ್ಲಿ ಎಫ್ I R ಮಾಡಿ COTPA case, Cigarette and Other Tobacco Products F I R ಮಾಡಿದ್ದು. ಆ ಅಡಿಯಲ್ಲಿ ನಾವು ಎಫ್ I R ದಾಖಲಿಸಿಕೊಂಡಿದ್ದೇವೆ. ಅದೇ ರೀತಿ B N S one twenty three, three one eight, B N S one eighty ಜೊತೆ ಸೇರಿಸಿಕೊಂಡು ನಾವು ಎಫ್ I R ಮಾಡಿ ಅವರನ್ನು ದಸ್ತಗಿರಿ ಮಾಡಿದ್ದೇವೆ. ಇದರ ಹಿಂದೆ ಯಾರಿದ್ದಾರೆ, ಏನು ಅನ್ನೋದು ಕೂಡ ಪತ್ತೆ ಮಾಡಲಾಗಿದೆ. ಅವರು ಅತಿ ಶೀಘ್ರದಲ್ಲಿ ಅವರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಸ್ತೇವೆ.
ಗಡಿ ಜಿಲ್ಲೆಯಿಂದ ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಅಕ್ರಮ ನಶೆ ಏರಿಸುವ ನಕಲಿ ಪದಾರ್ಥಗಳನ್ನು ತಯಾರಿಸುವ ಅಡ್ಡೆಗಳ ಮೇಲೆ ದಾಳಿ ಮಾಡಿ ಬೀಗ ಜಡಿದಿದ್ದಾರೆ. ಅಕ್ರಮ ದಂಧೆಯನ್ನ ಬುಡಸಮೇತ ಕಿತ್ತುಹಾಕೋಕೆ ಮುಂದಾಗಿರೋ ಎಸ್ಪಿ ಪ್ರದೀಪ್ ಗುಂಟಿ ಕಾರ್ಯಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತಾ ಇದೆ. Anil Kumar Deshmukh, Zee Kannada News, Bidar.